ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ತ್ರಿಗ್ರಾಹಿ ಯೋಗ ಅಂತಕ್ಕಂಥದ್ದು ಮಾರ್ಪಾಡಾಗುತ್ತೆ. ಈ ಒಂದು ಯೋಗದ ಬಲದಿಂದ ಕೆಲವು ರಾಶಿಗಳವರೆಗೆ ಒಂದು ಡಬಲ್ ಧಮಾಕ ಅಂತಕ್ಕಂಥದ್ದು ಆಗುವ ಒಂದು ಸಂದರ್ಭ ಇದೆ. ಅಂದರೆ ಯಾವ ರೀತಿ ತ್ರಿಗ್ರಾಹಿ ಯೋಗ ಅಂತಕ್ಕಂಥದ್ದು ಆಗುತ್ತೆ ಅಂದರೆ, ಮೂರು ಶುಭಗ್ರಹಗಳು ಒಂದು ಮನೆಯಲ್ಲಿ ಸೇರಿದಾಗ ಆ ಒಂದು ಯೋಗದ ಬಲದಿಂದ ತ್ರಿಗ್ರಾಹಿ ಯೋಗ ಅಂತಕ್ಕಂಥದ್ದು ಆಗುತ್ತೆ. ಆ ಯೋಗದ ಬಲ ದ್ವಾದಶ ರಾಶಿಗಳವರಿಗೆ ಸಿಗುತ್ತೆ ಅಂದರೆ ಇಲ್ಲ, ಕೇವಲ ಮೂರು ರಾಶಿಗಳವರಿಗೆ ಒಳ್ಳೆಯ ಒಂದು ಲಾಭ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಗ್ರಹಗಳ ಒಂದು ರಾಜ ಆಗಿರ್ತಕ್ಕಂಥದ್ದು ಸೂರ್ಯ. ಈ ಸೂರ್ಯಗ್ರಹ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಬಾರಿ ಚಲನೆಯನ್ನು ಬದಲಾವಣೆ ಮಾಡ್ತಾರೆ. ಸೆಪ್ಟೆಂಬರ್ ಹದಿಮೂರು ಮತ್ತು ಸೆಪ್ಟೆಂಬರ್ ಹದಿನೇಳರಂದು ತನ್ನ ಚಲನೆಯನ್ನು ಬದಲಾಯಿಸುತ್ತೆ. ಇದರಿಂದಾಗಿ ಈ ಮೂರು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಒಂದು ಯೋಗ ಅಂತಕ್ಕಂಥದ್ದು ಸಿಗುತ್ತೆ. ಜ್ಯೋತಿಷ್ಶಾಸ್ತ್ರದಲ್ಲಿ ಸೂರ್ಯನನ್ನು ಗ್ರಹಗಳ ರಾಜ ಅಂತೇಳಿ ಕರೀತಾರೆ. ಈ ಗ್ರಹಗಳ ರಾಜನಾಗಿರ್ತಕ್ಕಂಥ ಸೂರ್ಯ ಸೆಪ್ಟೆಂಬರ್ ಹದಿನೇಳರಿಂದ ಈ ಒಂದು ಬದಲಾವಣೆಗೆ ತ್ರಿಗ್ರಾಹ ಯೋಗ ಅಂತಕ್ಕಂಥದ್ದು ಆಗೋದಕ್ಕೆ ಸಂಭವ ಆಗುತ್ತೆ. ಯಾಕೆ ಈ ಒಂದು ತ್ರಿಗ್ರಾಹಿ ಯೋಗ ಅಂತಕ್ಕಂಥದ್ದು ಬರುತ್ತೆ ಅಂದಾಗ, ಸೂರ್ಯ ಒಂದು ಚಲನೆ ಬದಲಾವಣೆ ಸೆಪ್ಟೆಂಬರ್ ಹದಿನೇಳರಿಂದ ಆಗಿ ಈ ಒಂದು ತ್ರಿಗ್ರಾಹಿ ಯೋಗ ಅಂತಕ್ಕಂಥದ್ದು ಇಲ್ಲಿ ಮಾರ್ಪಾಡಾಗುತ್ತೆ. ಈ ಒಂದು ಯೋಗದ ಬಲದಿಂದ ಕೆಲವು ರಾಶಿಯವರಿಗೆ ಸಾಕಷ್ಟು ಅದೃಷ್ಟವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಯಾವುದು ಆ ರಾಶಿಗಳು, ಯಾವ ರೀತಿ ಒಂದು ಈ ರಾಶಿಗಳಿಗೆ ಬಲ ಬರುತ್ತೆ, ಯಾವ ರಾಶಿಗಳಿಗೆ ಲಾಭ ಆಗುತ್ತೆ ಅಂತಕ್ಕಂಥದ್ದನ್ನು ನೋಡಿದಾಗ, ವಿಶೇಷವಾಗಿ ಈ ಒಂದು ತ್ರಿಗ್ರಾಹಿ ಯೋಗ ಅಂತಕ್ಕಂಥದ್ದು ಬಹಳ ಒಂದು ಶಕ್ತಿಯುತವಾಗಿ ಮಾರ್ಪಾಡಾಗುತ್ತೆ. ಮನುಷ್ಯನ ಒಂದು ಜೀವನದ ಮೇಲೆ ಒಳ್ಳೆಯ ಒಂದು ನೇರವಾಗಿ ಪರಿಣಾಮವನ್ನು ಬೀರುತ್ತೆ ಅಂದರೆ ತಪ್ಪಾಗಲ್ಲ. ಕಾರಣ, ಸೆಪ್ಟೆಂಬರ್ ಇಪ್ಪತ್ತೆರಡು ಮೂರು ಪ್ರಮುಖವಾಗಿರ್ತಕ್ಕಂಥ ಗ್ರಹಗಳು ಸೂರ್ಯ ಮತ್ತು ಚಂದ್ರ ಮತ್ತು ಬುಧ ಒಂದೇ ರಾಶಿಯಲ್ಲಿ ಸಂಯೋಗಗೊಂಡು ಇದರಿಂದ ಆಗ್ತಕ್ಕಂಥದ್ದು ತ್ರಿಗ್ರಹಿ ಯೋಗ ಅಂತೇಳಿ ಸೃಷ್ಟಿಯನ್ನು ಮಾಡುತ್ತೆ. ಕೆಲವು ಯೋಗಗಳು ಶುಭ ಫಲಗಳನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ತಾರೆ. ಅದರಲ್ಲಿ ಈ ತ್ರಿಗ್ರಾಹಿ ಯೋಗ ಅಂತಕ್ಕಂಥದ್ದು ಈ ಕೆಲವು ರಾಶಿಗಳಿಗೆ ಒಂದು ಲಾಭವಾಗಿ ಮಾರ್ಪಾಡಾಗುತ್ತೆ ಅಂತೇಳಿ ಹೇಳ್ಬೋದು. ಈ ತ್ರಿಗ್ರಾಹಿ ಯೋಗದಿಂದ ಪ್ರಾರಂಭದಲ್ಲಿ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಜನರಿಗೆ ಸೂರ್ಯನ ಚಲನೆಯಿಂದ ಬದಲಾವಣೆ ಸಾಕಷ್ಟು ಒಂದು ವಿಶೇಷವಾಗಿ ವರದಾನವಾಗುತ್ತೆ ಅಂತೇಳಿ ಹೇಳ್ಬೋದು. ವೃಷಭ ರಾಶಿಗೆ ಸೇರ್ತಕ್ಕಂಥ ಜನರಿಗೆ ಹಣವನ್ನು ಉಳಿತಾಯ ಮಾಡ್ತಕ್ಕಂಥದ್ದು ಹೆಚ್ಚಿನ ಒಂದು ಯಶಸ್ಸು ಸಿಗ್ತಕ್ಕಂಥ ಒಂದು ಲಕ್ಷಣ ಈ ಒಂದು ಅವಧಿಯಲ್ಲಿ ಸಿಗುತ್ತೆ. ರವಿಯ ಒಂದು ಕೃಪೆಯಿಂದ ವೃಷಭ ರಾಶಿಗೆ ಸೇರ್ತಕ್ಕಂಥ ಜನರಿಗೆ ಆರ್ಥಿಕ ಸ್ಥಿತಿ ಯಾವ ರೀತಿ ಮೊದಲು ಇತ್ತು ಅದಕ್ಕಿಂತ ಇನ್ನೂ ಉತ್ತಮ ರೀತಿಯ ಒಂದು ಆರ್ಥಿಕ ಸ್ಥಿತಿ ಬದಲಾವಣೆ ಆಗುತ್ತೆ, ಸಾಕಷ್ಟು ಉತ್ತಮವಾಗಿ ಕೆಲಸವನ್ನು ಮಾಡುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಸಮಯದಲ್ಲಿ ಹೆಚ್ಚಿನ ಒಂದು ಲಾಭ ಗಳಿಸ್ತಕ್ಕಂಥ ಒಂದು ಯೋಗವೂ ಸಹ ಈ ವೃಷಭ ರಾಶಿಯವರಿಗೆ ಸಿಗುತ್ತೆ. ಹಾಗೆ ವೃಷಭ ರಾಶಿಯವರ ಒಂದು ಬದುಕು ಅಂತಕ್ಕಂಥದ್ದು ಬಹಳಷ್ಟು ಉತ್ತಮವಾಗಿರ್ತ ಇರುತ್ತೆ. ಈ ಒಂದು ಸೂರ್ಯನ ಚಲನೆಯಲ್ಲಿ ಆಗ್ತಕ್ಕಂಥ ಬದಲಾವಣೆಯಿಂದ ವೃಷಭ ರಾಶಿಗೆ ಸೇರ್ತಕ್ಕಂಥ ಜನರ ತಮ್ಮ ಮಕ್ಕಳೊಂದಿಗೆ ಒಂದು ಸಂಬಂಧದಲ್ಲಿ ಬಹಳಷ್ಟು ಸುಧಾರಣೆಯನ್ನು ಕಾಣ್ತಾರೆ. ಅಂದರೆ ಕೆಲವು ವೈಮನಸ್ಯ ಇರ್ಬೋದು, ಆ ವೈಮನಸ್ಯವೆಲ್ಲ ದೂರವಾಗಿ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ಅಂತೇಳಿ ಹೇಳ್ಬೋದು. ಹೊಸ ಆದಾಯ ಮೂಲಗಳು ನಿರ್ಮಾಣ ಆಗುತ್ತೆ. ಉದ್ಯೋಗದಲ್ಲಿರ್ತಕ್ಕಂಥ ವೃಷಭ ರಾಶಿಯವರಿಗೆ ಹೆಚ್ಚಿನ ಒಂದು ಲಾಭ ಬಡ್ತಿ ಆಗ್ತಕ್ಕಂಥ ಸಾಧ್ಯತೆ, ಆದಾಯದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದಿದೆ. ಆರ್ಥಿಕ ಸಮಸ್ಯೆಗಳಿಂದ ಎಷ್ಟೋ ದಿನದಿಂದ ಪರಿಹಾರ ಸಿಕ್ಕಿಲ್ಲ ಅಂದಾಗ ಈ ಒಂದು ಸಮಯದಲ್ಲಿ ಖಂಡಿತವಾಗಿ ಒಳ್ಳೆಯ ಪರಿಹಾರವೂ ಸಹ ಸಿಗುತ್ತೆ. ಕುಟುಂಬದ ಒಂದು ಜೀವನದಲ್ಲಿ ಸಾಕಷ್ಟು ಸುಖ ಸಮೃದ್ಧಿಯನ್ನು ಈ ಒಂದು ವೃಷಭ ರಾಶಿಯವರಿಗೂ ಈ ಒಂದು ಸಮಯದಲ್ಲಿ ನೋಡಬಹುದು ಅಂತೇಳಿ ಹೇಳ್ಬೋದು. ಹಾಗಾಗಿ ಸಾಕಷ್ಟು ಒಳ್ಳೆಯ ವಿಚಾರಗಳು ಈ ವೃಷಭ ರಾಶಿಯವರಿಗೆ ತ್ರಿಗ್ರಾಹ ಯೋಗದಿಂದ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಕಟಕ ರಾಶಿ. ಈ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸೂರ್ಯನಿಂದ ಕಟಕ ರಾಶಿಗೆ ಜನರಿಗೆ ಒಂದು ಒಳ್ಳೆಯ ಸಮಯ ಅಂತಕ್ಕಂಥದ್ದು ಉತ್ತಮವಾಗುತ್ತೆ. ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ತ್ರಿಗ್ರಾಹಿ ಯೋಗ ಅಂತಕ್ಕಂಥದ್ದು ಆಗೋದ್ರಿಂದ ಬಹಳಷ್ಟು ಸಂತೋಷವನ್ನು ಹೊಂದಿರ್ತಾರೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಯಾವುದಾದರೂ ಭೂಮಿ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಇದ್ದಾಗ ಆ ಒಂದು ಕೆಲಸದಲ್ಲಿ ಜಯ ಸಿಗ್ತಕ್ಕಂಥ ಒಂದು ಲಕ್ಷಣ ಈ ಒಂದು ಸಮಯದಲ್ಲಿ ಸಿಗುತ್ತೆ. ವಿಶೇಷವಾಗಿ ಸೂರ್ಯದೇವನ ಒಂದು ಅಪಾರವಾಗಿರ್ತಕ್ಕಂಥ ಅನುಗ್ರಹ ಈ ಒಂದು ಕಟಕ ರಾಶಿಯವರಿಗೆ ಇರೋದ್ರಿಂದ ಎಲ್ಲ ರೀತಿಯ ಒಂದು ಸಮಸ್ಯೆಗಳಲ್ಲಿ ಶೀಘ್ರವಾಗಿ ಪರಿಹಾರವನ್ನು ಕಾಣ್ತಾರೆ.
ಹೆಚ್ಚಿನ ಒಂದು ಲಾಭ ಕಾಣಿಸ್ತಕ್ಕಂಥ ಒಂದು ಅವಧಿ ಈ ಒಂದು ಸಮಯ ಆಗಿದೆ. ಪ್ರೀತಿಯ ಸಂಬಂಧಗಳಲ್ಲಿ ಪ್ರೀತಿ ಮತ್ತು ವಿಶ್ವಾಸ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ. ದಾಂಪತ್ಯ ಜೀವನದಲ್ಲಿ ಸಾಕಷ್ಟು ಸಂತೋಷ ಅಂತಕ್ಕಂಥದ್ದು ನೆಲೆಸುತ್ತೆ. ಉದ್ಯೋಗದಲ್ಲಿ ಒಳ್ಳೆಯ ಪ್ರಗತಿ, ಲಾಭ ತಕ್ಕಂಥ ಒಂದು ಸಂದರ್ಭಗಳು, ಅವಕಾಶಗಳು ಸಿಗುತ್ತೆ. ಸಾಕಷ್ಟು ಯಶಸ್ವಿ ಅಂತಕ್ಕಂಥ ಒಂದು ಜೀವನ ಈ ಒಂದು ಸಮಯದಲ್ಲಿ ಕಟಕ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಬಹಳಷ್ಟು ಲಾಭಗಳನ್ನು ಸಹ ಈ ಒಂದು ಸಮಯದಲ್ಲಿ ಪಡಿತಾರೆ. ಯಾವುದಾದ್ರೂ ಮನೆಗೆ ಸಂಬಂಧಪಟ್ಟ ವಿಚಾರ, ಸೈಟಿಗೆ ಸಂಬಂಧಪಟ್ಟ ವಿಚಾರ ಆಗ್ಬೋದು, ಮನೆ ಕಟ್ತಕ್ಕಂಥ ಒಂದು ವಿಚಾರ ಆಗ್ಬೋದು, ಈ ಒಂದು ಸಮಯದಲ್ಲಿ ಕಟಕ ರಾಶಿಯವರಿಗೆ ಸಿಗ್ತಕ್ಕಂಥ ಒಂದು ಲಕ್ಷಣವೂ ಸಹ ಬಹಳವಾಗಿ ಇದೆ. ಹಾಗಾಗಿ ಈ ಒಂದು ಕನ್ಯಾ ರಾಶಿಯಲ್ಲಿ ಸೂರ್ಯ, ಚಂದ್ರ, ಬುಧ ಒಂದು ತ್ರಿಗ್ರಹ ಯೋಗದಿಂದ ಒಳ್ಳೆಯ ಲಾಭ ಈ ಕಟಕ ರಾಶಿಯವರೆಗೂ ಸಿಗುತ್ತೆ. ಮುಂದೆ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಿಂಹರಾಶಿಗೆ ಅಧಿಪತಿ ಬಂದು ಸೂರ್ಯ. ಹಾಗಾಗಿ ಈ ಸೂರ್ಯ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸೂರ್ಯನ ಒಂದು ಅಪಾರವಾದ ಅನುಗ್ರಹ ಈ ಒಂದು ಸಮಯದಲ್ಲಿ ಪ್ರಾಪ್ತಿಯಾಗುತ್ತೆ. ಬಹಳಷ್ಟೊಂದು ಆತ್ಮವಿಶ್ವಾಸವನ್ನು ಹೊಂದತಕ್ಕಂಥ ಒಂದು ಲಕ್ಷಣ ಮತ್ತು ಮಾತಿನ ಒಂದು ಶೈಲಿ ಸಿಂಹರಾಶಿಗೆ ಸೇರಿರ್ತಕ್ಕಂಥ ಒಂದು ಜನರಿಗೆ ಒಳ್ಳೆಯ ಒಂದು ಲಾಭವನ್ನು ಈ ಒಂದು ಸಂದರ್ಭದಲ್ಲಿ ಪಡಿತಾರೆ ಅಂತೇಳಿ ಹೇಳ್ಬೋದು. ಸರ್ಕಾರಿ ಕೆಲಸಕ್ಕಾಗಿ ಯಾರಾದರೂ ತಯಾರು ಮಾಡಿಕೊಂಡಿದ್ದಾಗ ಖಂಡಿತವಾಗಿ ಈ ಒಂದು ಸಮಯದಲ್ಲಿ ಸರ್ಕಾರಿ ಕೆಲಸ ಸಿಕ್ಕತಕ್ಕಂಥ ಒಂದು ಲಕ್ಷಣ ಇದೆ. ಒಳ್ಳೆಯ ಒಂದು ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಕಾಣಬೇಕು ಅಂತಿದ್ದಾಗ ಆ ಒಂದು ಸಹ ಉತ್ತಮವಾಗಿರ್ತಕ್ಕಂಥ ಅಂಕಗಳು ಈ ಒಂದು ಸಮಯದಲ್ಲಿ ಬರುತ್ತೆ. ಸೂರ್ಯನ ಒಂದು ಚಲನೆಯಲ್ಲಿ ಬದಲಾವಣೆಯಿಂದಾಗಿ ಸಿಂಹರಾಶಿಗೆ ಸೇರ್ತಕ್ಕಂಥವರಿಗೆ ಒಳ್ಳೆಯ ಒಂದು ಅದ್ಭುತವಾದ ಒಂದು ಲಕ್ಷಣಗಳು, ಲಾಭ ತರ್ತಕ್ಕಂಥ ಒಂದು ಲಕ್ಷಣಗಳು ವಿಶೇಷವಾಗಿ ಕಾಣಿಸುತ್ತೆ. ವಿಶೇಷವಾಗಿ ಆರ್ಥಿಕವಾಗಿ ಲಾಭ ಮತ್ತು ಜೀವನದಲ್ಲಿ ಬಹಳ ಸಂತೋಷವನ್ನು ಹೊಂದತಕ್ಕಂಥ ಒಂದು ಸಂದರ್ಭ ಈ ಒಂದು ತ್ರಿಗ್ರಾಹಿ ಯೋಗದಿಂದ ಈ ಸಿಂಹರಾಶಿಯವರಿಗೆ ಸಿಗುತ್ತೆ. ವಿಶೇಷವಾಗಿ ಸೂರ್ಯನ ಒಂದು ಸಂಚಾರದಲ್ಲಿ ಬದಲಾವಣೆಯಿಂದ ಸಿಂಹರಾಶಿಗೆ ಸೇರ್ತಕ್ಕಂಥ ಜನರ ಒಂದು ಜೀವನದಲ್ಲಿ ಸಂತೋಷದ ಆಗಮನ ಆಗುತ್ತೆ. ಈ ಒಂದು ಸಮಯದಲ್ಲಿ ಹಠಾತ್ ಒಂದು ಲಾಭ ಅಂದರೆ ಹಣದ ಒಂದು ಲಾಭ ಆಗ್ತಕ್ಕಂಥ ಒಂದು ಯೋಗವು ಇವರಿಗೆ ಸಿಗುತ್ತೆ. ಸುಖ ಸಂಪತ್ತಿನಲ್ಲಿ ಸಾಕಷ್ಟು ವೃದ್ಧಿ ಆಗ್ತಕ್ಕಂಥದ್ದು, ವ್ಯಾಪಾರ ಮಾಡ್ತಕ್ಕಂಥ ಜನರಿಗೆ ಒಂದು ವ್ಯಾಪಾರದಲ್ಲಿ ಲಾಭ ಆಗ್ತಕ್ಕಂಥ ಒಂದು ಸಮಯ, ಆದಾಯದಲ್ಲಿ ವೃದ್ಧಿಗಾಗಿ ಹೊಸ ಮೂಲಗಳಿಂದ ಹೆಚ್ಚಿನ ರೀತಿಯಲ್ಲಿ ಆದಾಯ ಹೆಚ್ಚಾಗ್ತಕ್ಕಂಥ ಸಂದರ್ಭ ಸೂರ್ಯನ ಒಂದು ಶುಭ ಪ್ರಭಾವ ಅಂತಲೇ ಭಾವಿಸಬಹುದು. ಹಾಗಾಗಿ ಆದಾಯಕ್ಕೆ ಹೊಸ ಮೂಲಗಳು ಸಹ ಓಪನ್ ಆಗಂದರೆ ತೆರೆದುಕೊಳ್ತಕ್ಕಂಥ ಒಂದು ಲಕ್ಷಣ ವಿಶೇಷವಾಗಿ ಆದಾಯದ ಹೊಸ ಮೂಲಗಳು ತೆರೆದುಕೊಳ್ಳುತ್ತೆ. ಜೀವನದಲ್ಲಿ ಯಾವುದೇ ಒಂದು ವಿಚಾರಕ್ಕೆ ಕೊರತೆ ಇಲ್ಲ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಸಮಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಿಂಹರಾಶಿಯವರಿಗೆ ತ್ರಿಗ್ರಾಹಿ ಯೋಗ ಅಂತಕ್ಕಂಥ ಒಂದು ಮಾರ್ಪಾಡಿಂದ ಬಹಳವಾಗಿ ಲಾಭ ಕಾಣ್ತಕ್ಕಂಥ ಒಂದು ಸಮಯ ಸಿಗುತ್ತೆ.
ಇಲ್ಲಿ ಈ ಮೂರು ರಾಶಿಯವರಿಗೆ ಇರ್ತಕ್ಕಂಥ ಒಂದು ಲಾಭ, ವೃಷಭ, ಕಟಕ, ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಜನರಿಗೆ ವಿಶೇಷವಾಗಿ ಈ ಒಂದು ತ್ರಿಗ್ರಹ ಯೋಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಒಂದು ತ್ರಿಗ್ರಹ ಯೋಗ ಅಂತಕ್ಕಂಥ ಒಂದು ಮಾರ್ಪಾಡಿಂದ ವಿಶೇಷವಾಗಿ ಆ ಸೂರ್ಯನಿಂದ ಅನೇಕ ಶುಭ ಫಲಿತಾಂಶಗಳನ್ನು ಈ ಒಂದು ಮೂರು ರಾಶಿಯವರು ಪಡೀತಾರೆ. ಈ ಒಂದು ಸಂದರ್ಭದಲ್ಲಿ ಲಾಭದ ನಂತರ ಲಾಭ ದೊರಕತಕ್ಕಂಥ ಒಂದು ಸಾಧ್ಯತೆಯು ಹೆಚ್ಚಿನ ರೀತಿಯಲ್ಲಿ ಇರೋದ್ರಿಂದ ಒಳ್ಳೆಯ ಒಂದು ಜೀವನದ ಪ್ರತಿಯೊಂದು ಕ್ಷಣಗಳನ್ನು ಅತ್ಯಂತ ಸಂತೋಷದಿಂದ ಕಳೀತಕ್ಕಂಥ ಸಂದರ್ಭ, ಒಳ್ಳೆಯ ವಾತಾವರಣ, ಮನೆಯಲ್ಲಿ ಒಳ್ಳೆಯ ಒಂದು ಶುಭ ಸಮಾರಂಭಗಳು, ಶುಭ ಸಂಕೇತಗಳನ್ನು ಭಾವಿಸುವನ್ನು ಮಾಡ್ಕೋಬೋದು. ಹಾಗಾಗಿ ಒಳ್ಳೆಯ ಒಂದು ಲಾಭಗಳನ್ನು ಈ ಒಂದು ಸಮಯದಲ್ಲಿ ಈ ಮೂರು ರಾಶಿಯವರು ಪಡೀತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ತ್ರಿಗ್ರಾಹಿ ಯೋಗದ ಒಂದು ಲಾಭ ವಿಶೇಷವಾಗಿ ಆರ್ಥಿಕವಾಗಿ ಯಶಸ್ಸನ್ನು ತಂದುಕೊಡ್ತಕ್ಕಂಥ ಸಮಯ ಈ ಮೂರು ರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ನಮಸ್ಕಾರ.